ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವತ್ತು ಎದ್ರ ಬಗ್ಗೆ ವಿಡಿಯೋ ಮಾಡತ್ತೀನಿ ಅಂತ ನಿಮ್ಗೆ ಟೈಟಲ್ಲು ತಮ್ಮೇಲೆ ನೋಡಿ ಗೊತ್ತಾಗಿರ್ಬೇಕು ಸ್ನೇಹಿತರೆ. ಏನಂದ್ರೆ ನಾನು 3 ತಿಂಗಳಲ್ಲಿ ಅಕ್ಟೋಬರು, ನವಂಬರು, ಡಿಸೆಂಬರಲ್ಲಿ ನನ್ನ ಬಟ್ಟೆ ಸ್ಟಿಚ್ ಮಾಡಿ ಉಳಿತಾಯ ಮಾಡಿದಂಥ ಅಮೌಂಟು ಎಷ್ಟಿದೆ ಅಂತ ನೋಡೋಣ. ತುಂಬಾ ಕ್ಯೂರಿಯಾಸಿಟಿ ನನಗೆ, ಎಷ್ಟು ಅಮೌಂಟ್ ಆಗಿ. ಇದು ಫಸ್ಟ್ ಟೈಮ್ ನೋಡ್ರಿ, ನಾನು ಎಲ್ಲವನ್ನು ಎಣಿಸಿಡ್ತಿದ್ದೆ, ಆದರೆ ನೋಡಬೇಕು ಇದು ಕ್ಯೂರಿಯಾಸಿಟಿದಿಂದ. ಯಾಕಂದ್ರೆ ಈ 2 ತಿಂಗಳಲ್ಲಂತೂ ನನಗೆ ದುಡ್ಡು ಟೈಲರಿಂಗ್ ಮಾಡಿರೋ ದುಡ್ಡನ್ನ ಎದಕ್ಕೂ ಬಳಸಿಲ್ಲ ಸ್ನೇಹಿತರೆ. ಆ ಅಮೌಂಟ್ ಎಷ್ಟಾಗಿದೆ ಅನ್ನೋದು ನನ್ನ ಕ್ಯೂರಿಯಾಸಿಟಿ. ಯಾಕಂದ್ರೆ ತುಂಬಾ ಹುಷಾರಿಲ್ಲ ಅಂದ್ರೂ ನಾನು ಬಟ್ಟೆ ಸ್ಟಿಚ್ ಮಾಡಿ ಮಾಡಿ ಉಳಿತಾಯ ಮಾಡೀನು. ಅದು ಮುಂದೆ ಎದಕ್ಕಾದ್ರೂ ಹೆಲ್ಪ್ ಆಗ್ತೈತೆ ಅಂದ್ಕೊಂಡು ಅದನ್ನು ಉಳಿತಾಯ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೆ. ಅದು ಎಷ್ಟಾಗಿದೆ ಅಂತ ನೋಡೋಕ್ಕೂ ನನಗೆ ಈಗ ಎಣಿಕೆ ಮಾಡಿ ನೋಡೋಕ್ಕೂ ತುಂಬಾ ಕ್ಯೂರಿಯಾಸಿಟಿ ಕಾಯ್ತಾ ಇದ್ದೀನಿ. ನಿಮಗೂ ಕ್ಯೂರಿಯಾಸಿಟಿ ಇದ್ರೆ ವಿಡಿಯೋ ಪೂರ್ತಿ ಎಂಡ್ವರೆಗೆ ನೋಡಿ ಒಂದು ಲೈಕ್ ಕೊಡಿ. ಹೊಸಬ್ರು ಯಾರಾದರೂ ಚಾನಲ್ ವಿಸಿಟ್ ಕೊಟ್ಟಿದ್ರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೋದ್ರಿಂದ ನಾವು ಹಾಕೋ ನೋಟಿಫಿಕೇಷನು ಮೊದಲೇ ನಿಮ್ಗೆ ಬಂದು ತಲುಪ್ತೈತೆ ನೋಡಿ ಸ್ನೇಹಿತರೆ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬಾರ್ದು, ಒಂದು ಲೈಕ್ ಕೊಡ್ರಿ. ಲೈಕ್ ಕೊಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಿಮ್ಗೆ ಲೈಕು ತುಂಬಾ ಮುಖ್ಯ. ನಮ್ಗೆ ಲೈಕ್ ಕೊಟ್ರಂದ್ರೆ ಅವರು ನನ್ನ ವಿಡಿಯೋನ ಅವರಿಗೆ ತುಂಬಾ ಖುಷಿಯಾಗಿ ನೋಡಿದಾರಲ್ಲ, ಲೈಕ್ ಕೊಟ್ರಲ್ಲ ಅಂತ ಅಂದ್ಕೊಂಡು ಮತ್ತೆ ಮತ್ತೆ ನಮ್ಗೆ ಹೊಸ ವಿಡಿಯೋ ಮಾಡೋಕೆ ಸ್ಫೂರ್ತಿ ಆಗ್ತೈತೆ ನೋಡ್ರಿ. ಯಾರೆಲ್ಲ ಇದೇ ರೀತಿ ಬಟ್ಟೆ ಸ್ಟಿಚ್ ಮಾಡಿರೋದು, ಹಾಗೆ ಏನಾದರೂ ಕೆಲಸ ಮಾಡೋರು ಸೈಡಾಗಿ ಒಂದು ಸ್ವಲ್ಪ ಕೂಡಿಟ್ರಂದ್ರೆ ಹಣ ಯಾವುದೇ ಒಂದು ಕಷ್ಟದ ಕಾಲಕ್ಕೆ ನಮ್ಗೆ ಹೆಲ್ಪ್ ಆಗ್ತೈತೆ ನೋಡ್ರಿ. ಅದಕ್ಕೆ ನಮಗೇನೀಗ ಅಷ್ಟು ಕಷ್ಟ ಕಷ್ಟ ಅಂತೂ ಇಲ್ಲ ಸ್ನೇಹಿತರೆ. ಯಾಕಂದ್ರೆ ಮಕ್ಕಳು ಒಂದು ಅದಲ್ಲಿ ಆರಾಮಾಗಿ ಅವರು ಸೆಟ್ಲ್ ಆಗ್ಯಾರ. ನಮ್ಮ ಯಜಮಾನ್ರು ಕೆಲಸ ಮಾಡ್ತಾರೆ, ನಾನು ಕೆಲಸ ನಾನು ಮಾಡ್ಕೋತಾ ಇದ್ದೀನಿ. ಅಂದ್ರೆ ನನ್ನ ಹೆಲ್ತ್ ಪ್ರಾಬ್ಲಮ್ ಒಂದು ಸ್ವಲ್ಪ ಇರ್ತೈತೆ, ಅದು ಏನು ಬಿಟ್ಟಾಕ್ತೀನಿ ರೀ. ಇನ್ನು 2025ನೇ ಇಸ್ವಿಯಾಗ ಏನು ಆಗ್ಬೇಕೆಲ್ಲ ಆಗಿದೆ, ಆ ನೆನಪಂತೂ ಹೊಳೆದು ಬರಂಗಿಲ್ಲ. ಈ ಹೊಸ ವರ್ಷಕ್ಕೆ ಹೊಸದಾಗಿ ನಾವು 2026 ಅನ್ನೋದು ತುಂಬಾ ಮುಖ್ಯ. ಯಾಕಂದ್ರೆ 26 27, 26 27 ನನಗೆ ತುಂಬಾ ಮುಖ್ಯವಾದ ನಂಬರ್ ನೋಡಿ. ಯಾಕಂದ್ರೆ ಅದಕ್ಕೆ 2026 ಅನ್ನೋದು ತುಂಬಾ ದೊಡ್ಡ, ಯಾಕಂದ್ರೆ ನನ್ನ ಮಗ ಹುಟ್ಟಿರೋದು 26ನೇ ತಾರೀಕು, 27ನೇ ತಾರೀಕು, ನಮ್ಮ ಮದುವೆ ಆಗಿರೋದು 27ನೇ ತಾರೀಕು ಇಸ್ವಿ. ಈ ನಂಬರ್ ಅನ್ನೋದು ತುಂಬಾ ಲಕ್ ನಂಬರ್ ಐತಿ. ಅದಕ್ಕೆ ಈ 26ನೇ ವಿಷಯ ಒಳಗೆ ಎಲ್ಲವನ್ನೂ ಖುಷಿಲೇ ಕಳಿಬೇಕು, ಹೊಸ ಹೊಸದ ಕೆಲಸ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ ಐತಿ. ಅದಕ್ಕೋಸ್ಕರ ನೋಡಿ ಈ 26, ಈಗ 25 ಮುಗೀತು, 26ನೇ ಇಸ್ವಿ ಒಳಗೆ ಎಷ್ಟೆಲ್ಲ ಸೇವಿಂಗ್ ಮಾಡ್ತೀನಿ. ಒಂದು ತಿಂಗಳು 3 ತಿಂಗಳಲ್ಲಿ ಇಷ್ಟು ನಾನು ಸೇವ್ ಮಾಡೋಕ್ಕಾಗೈತೆ ಅಂದ್ಬಿಡಕ್ಕೆ ಒಂದು ವರ್ಷವರೆಗೂ ಒಂದು ಡಬ್ಬಿ ಮಾಡಿ ಇಡ್ತೀನಿ ಸ್ನೇಹಿತರೆ. ವರ್ಷ ಅಥವಾ 6 ತಿಂಗಳವರೆಗೂ ಇಡ್ತೀನಿ. ಎಷ್ಟಾಗತ್ತೆ ಅಮೌಂಟ್ ಅಂತ ನೋಡೋಣ ಅಂತೇಳಿ ನನ್ನ ಅಭಿಪ್ರಾಯ. ಈ 3 ತಿಂಗಳಲ್ಲಿ ಎಷ್ಟು ಸೇವ್ ಮಾಡಿಟ್ಟಿನಿ ಅಂತ ತೋರಿಸ್ತೀನಿ ಬರ್ರಿ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡೋಣ ಎಷ್ಟಿದೆ ಅಂತ ನಿಮ್ಮ ಮುಂದೆನೇ ತೋರಿಸ್ತೀನಿ ನೋಡಿ. ಯಾವ ಥರ ಡಬ್ಬ ಹಾಕಿಟ್ಟಿನಿ ರೀ.
ತುಂಬಾ ಕ್ಯೂರಿಯಾಸಿಟಿ ರೀ ಎಷ್ಟಿದೆ ಅಂತ ಈ ವರ್ಷದ ಅಮೌಂಟು. ಯಾಕಂದ್ರೆ ಹೊಸ ವರ್ಷ ಸ್ಟಾರ್ಟ್ ಆಗಿದೆ, ಅದಕ್ಕೆ ನೋಡಿ ಲೆಕ್ಕ ಮಾಡ್ತಾ ಇರೋದು. ಎಷ್ಟಿರ್ಬೋದು ಅಂದಾಜು ಸ್ನೇಹಿತರೆ, ಲೆಕ್ಕ ಹಾಕಿ ನೀವಾದರೆ ನೋಡೋಣ ಈ ವರ್ಷದ ನನ್ನ ಕಲೆಕ್ಷನು. ಈ ದುಡ್ಡು ಕೂಡಿಡಬೇಕಾದ್ರೆ ಎಷ್ಟು ಕಷ್ಟ ಇದೆ ಅನ್ನೋದು ಅದ್ರ ಕಷ್ಟ ಅವರಿಗೆ ಗೊತ್ತು ರೀ. ಯಾರೆಲ್ಲ ಸೇವಿಂಗ್ ದುಡ್ಡನ್ನ ಸೇವ್ ಮಾಡ್ತಿರ್ತಾರಲ್ಲ ಅವ್ರಿಗೆ ಗೊತ್ತಿರ್ತೈತಿ. ಇದು ಫಸ್ಟ್ ಟೈಮ್ ರೀ ನಾನು ಈ ಥರ ಸೇವ್ ಮಾಡಿಟ್ಟಿರೋದು ಅಮೌಂಟು. ಎಷ್ಟಿತ್ತು ಎಷ್ಟಾಗುತ್ತೆ ಗೊತ್ತಿಲ್ಲ. ಆದಷ್ಟು ಅಲ್ರಿ ಈ ವರ್ಷ ಏನೋ ತುಂಬಾ ನೋವು ಎಲ್ಲ ಇತ್ತು. ಜಾಸ್ತಿ ನಾನು ಸ್ಟಿಚಿಂಗ್ ಕೂಡ ಮಾಡ್ತಕ್ಕಾಗಿಲ್ಲ. ಡಬ್ಬಿ ಚಿಕ್ಕದಾಗೈತ್ರಿ, ಬಳೆ ಡಬ್ಬಿ ಇದು. 2 ರೂಪಾಯಿ ಕಾಯಿನ್ ಮೊದಲು ನನ್ನ ಮಗ ರೀ ಸೇವ್ ಮಾಡಿಡ್ತಾ ಇದ್ದ ರೀ ಈ ಡಬ್ಬಿ ಒಳಗಡೆ. ಅವನಿಂದನೇ ನಾನು ಅಮೌಂಟ್ ಗೋಯ ಮಾಡೋಕ್ಕೆ ಸಾಧ್ಯ ಆಯಿತು. 500 ರೂಪಾಯಿದು ಇಷ್ಟಿದಾವೆ ಸ್ನೇಹಿತರೆ, ನೋಡೋಣ. ನಮ್ಮದು ಅನ್ನೋದು ಬಹಳ ದೊಡ್ಡದು ನೋಡಿ ಸ್ನೇಹಿತರೆ. ಎಷ್ಟೋ ನನ್ನ ಕೈ ನನ್ನ ಅಮೌಂಟು ಸೇವ್ ಮಾಡಿರೋದ್ರಲ್ಲಿ ಇರುವಂಥ ಖುಷಿ ಆ ದುಡ್ಡಲ್ಲಿ ಸಿಗಲ್ಲ ನನಗೆ. ಯಾಕಂದರೆ ನಾನು ಕಷ್ಟಪಟ್ಟು ಸೇವ್ ಮಾಡಿರ್ತೀನಿ, ದುಡ್ದಿರೋ ದುಡ್ಡು ಅದು ದುಡಿತೀನಿ. ಆದರೆ ಈಗ ನಂದು ಒಂದು ಬಿಸ್ನೆಸ್ ಅಲ್ವಾ, ಸೈಡ್ ಬಿಸ್ನೆಸ್ ಆಗಿ ನಾನು ಈ ಟೈಲರಿಂಗ್ ಕೆಲಸ ಮಾಡ್ತೀನಿ. ನಾನು ಇದರಲ್ಲಿ ಸಿಗೋ ಖುಷಿನೇ ಬೇರೆ ರೀ. ನೀವು ಅನ್ಕೋಬೋದು ಅಂಗಡಿಯಲ್ಲಿ ದುಡ್ಡು ತೊಗೊಂಡು ಬಂದು ಸೇವ್ ಮಾಡಿಟ್ಟಿವತ್ತಂತ. ಇಲ್ಲ ಸ್ನೇಹಿತರೆ, ನಿಜವಾಗ್ಲೂ ಇಲ್ಲ. ನಮ್ಮ ಯಜಮಾನರು ಕೂಡ ಗೊತ್ತಿಲ್ಲ ನಾನು ಎಷ್ಟು ಅಮೌಂಟ್ ಸೇವ್ ಮಾಡಿಟ್ಟಿದ್ದೇನೆ. ನನ್ನ ಅಕ್ಟೋಬರ್ ಸೂಟಿ ಮುಗಿದ ಬಳಿಕ ನೋಡಿ ಸ್ನೇಹಿತರೆ ನನ್ನ ಅಮೌಂಟ್ ಇಷ್ಟ ಆಗಿರೋದು. ಅಕ್ಟೋಬರ್ ನನ್ನ ಮಕ್ಕಳು ಸ್ಕೂಲಿಂದ ಸೂಟಿ ಬಿಟ್ಟಿದ್ರಲ್ಲ, ಸಾರಿ ಸ್ನೇಹಿತರೆ, ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗೈತಿ, ನೆಗಡಿ ಕೆಮ್ಮು, ಅದಕ್ಕೆ ಸ್ವಲ್ಪ ಮಧ್ಯೆ ಮಧ್ಯೆ ಆ ಥರ ಆಗುತ್ತೆ ನೋಡಿ. ಯಾರೆಲ್ಲ ಈ ಥರ ಸೇವ್ ಮಾಡಿಟ್ಟಿದ್ದೀರಾ ಅಮೌಂಟ್ ಅಂತ ಕಮೆಂಟ್ ಮಾಡಿ.
ಕಸ್ಟಮರ್ ಕೊಟ್ಟಿರೋದು ಸುತ್ತಿ ಸುತ್ತಿ ಡಬ್ಬಿ ಹಿಡಿಲಾರ್ಬಿಟ್ಟೆ ಸ್ನೇಹಿತರೆ. ಸುತ್ತ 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 ಇಟ್ಟಿನ ಅದ್ರೊಳಗೆ. ನೋಡಿ, 100 ನೋಟು ಇಷ್ಟ ಅದು ಸ್ನೇಹಿತರೆ. ನೋಡಿ, 10 ರೂಪಾಯಿ ಎಲ್ಲವೂ ಇಂಪಾರ್ಟೆಂಟ್ ರೀ. ರೂಪಾಯಿ ಕೂಡ ಇಂಪಾರ್ಟೆಂಟ್ ಆಗ್ತೈತೆ ರೀ ಒಂದೊಂದು ಟೈಮ್ದಾಗ. 10 ರೂಪಾಯಿ, 5 ರೂಪಾಯಿ, 1 ರೂಪಾಯಿ. 1 ರೂಪಾಯಿ ಇಲ್ಲ ಅಂದರೆ ಏನೂ ಆಗಂಗಿಲ್ಲ. 1 ರೂಪಾಯಿಂದನೇ ಸ್ಟಾರ್ಟ್ ಆಗಿರೋದು ನೋಡಿ ಬೇಕಾದ್ರೆ. ಒಂದೊಂದು ರೂಪಾಯಿ ನನ್ನ ಮಗ ಚಿಕ್ಕ ಚಿಕ್ಕದಾಗಿ ಅವ್ರ ಪಪ್ಪಾರು ಕಪಾಟ್ ಒಳಗಡೆ ಇಟ್ಟಿರೋದನ್ನು ಗೋಯ ಮಾಡಿ ಇಟ್ಟಿದ್ದಾರೆ. ನನ್ನ ಮಗ ಏನಾಯ್ತು ರೀ, ಅಕ್ಟೋಬರ್ ಸೂಟಿಗೆ ಬಂದಲ್ಲ, ಅವಾಗ ದೊಡ್ಡವನು ಇದಕ್ಕೆ ಹೊಂಟಾರಿ ಬಸ್ಸಿಗೆ. ಬಸ್ಸಿಗೆ ಹೋಗೋ ಮುಂದೆ ಅವನಿಗೆಲ್ಲ ಇಂಥವು ಚಿಲ್ಲರ್ ಎಲ್ಲ ಗೋಯ ಮಾಡಿ ಮುಂಜಾನೆ ಬಸ್ಸಿಗೆ ಹೋಗ್ತಾನಂತೆಲ್ಲ ಕೊಟ್ಟಿದ್ದೆ ರೀ. ಖಾಲಿ ಇಡಬಾರ್ದು ಡಬ್ಬಿ ಎತ್ತೆ ಇಟ್ಟಿದ್ದೆ ರೀ. ಅದ್ರೊಳಗಡೆನೆ ಮತ್ತೆ ಅಮೌಂಟ್ ಹಾಕ್ತಾಯಿದ್ದೆ. ಇಷ್ಟು ಅಮೌಂಟ್ ಆಯ್ತು ರೀ. ಅಕ್ಟೋಬರು, ನವಂಬರ್, ಡಿಸೆಂಬರ್ 3 ತಿಂಗಳ ಸೇವಿಂಗ್ ನೋಡಿರಿ ನಾನು ಇಷ್ಟ ಅಮೌಂಟ. ನೋಡೋಣ ಬರ್ರಿ, ಎಣ್ಕೆ ಮಾಡೋಣ ಸ್ನೇಹಿತರೆ. 200ದು ಇಷ್ಟು, 20, 30, ಇವು 30 ರೂಪಾಯಿ ಅದಾವೆ. 100 ಇಷ್ಟು ಅದಾವ, ಮತ್ತು 50 ಇಷ್ಟು ಅದಾವ. ಫಸ್ಟ್ ಈ ದೊಡ್ಡ ಅಮೌಂಟ್ನ ಎನ್ಸೋಣ ಸ್ನೇಹಿತರೆ ಇದನ್ನ. 1, 2, 3, 4, 5, 6, 7, 8, 9, 10, 10:30. 10:30 ಇದಾವ್ರಿ ಇವು. 10:30 ಅಂದ್ರೆ 5,500 ಆಯಿತು ಸ್ನೇಹಿತರೆ. 1, 2, 1, 2, 3, 4, 5, 6, 7, 8, 9, 10, 11, 12, 13, 14, 15. 15 ಅಂದ್ರೆ 3,000 ಆಯಿತು ಸ್ನೇಹಿತರೆ ಇವು. ಹೌದಲ್ಲ ಸ್ನೇಹಿತರೆ? ನನಗೂ ಲೆಕ್ಕ ಅಷ್ಟ ಗೊತ್ತಾಗಂಗಿಲ್ಲ. 3,000 ಆಯ್ತಿಲ್ರಿ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23 ನೋಡಿರಿ. 23 ನೋಡ್ತಾವ್ರೆ.
ಇವು 3000, ಇವು 2000, 5000 ಆಯಿತು. 5, 1, 2, 3, 4, 5, 6, 7, 8, 9, 10, 500, 500, ಇವು 300, 800, 800, 850, 850. ನೋಡಿ ಎಷ್ಟಾಯಿತು? 5.5, ಇವು 5000, 10, 10,500 ಆಯಿತು ಸ್ನೇಹಿತರೆ. 10.5, 11, 11,350, 50, ಇವು 30 ರೂಪಾಯಿ, 11,330 ರೂಪಾಯಿ ನಂದು 3 ತಿಂಗಳ 3 ತಿಂಗಳ ಟೈಲರಿಂಗ್ ಕೆಲಸ ಮಾಡಿರೋ ಅಮೌಂಟು ನೋಡಿದ್ರಲ್ಲ ನೀವು. 3,000, 10,000, 11,330 ರೂಪಾಯಿ ರೀ. ನಮ್ದು ಅನ್ನೋದು ಅಮೌಂಟ ಭಾಳ ಸ್ನೇಹಿತರೆ. ಇಷ್ಟು ಅಮೌಂಟ್ ಸೇವ್ ಮಾಡಬೇಕಾದ್ರೆ ತುಂಬಾ ಕಷ್ಟ ರೀ. ಅದರಲ್ಲೂ ನಾನು ಬಟ್ಟೆ ಸ್ಟಿಚ್ ಮಾಡಿಲ್ಲ, ಪದೇ ಪದೇ ಹುಷಾರು ತಪ್ಪಿದ್ದೀನಿ ಸ್ನೇಹಿತರೆ. ಅಲ್ಟ್ರೇಷನ್ ಮಾಡಿರೋದು ಸ್ವಲ್ಪ ಸ್ವಲ್ಪ ಮಧ್ಯದಲ್ಲಿ, ಮತ್ತು ಬ್ಲೌಸ್ಗಳು ಸ್ಟಿಚಿಂಗ್ ಮಾಡಿರೋದು, ಪಿಕೋ ಪಾಲ್ ಮಾಡಿರೋದು. ಇಷ್ಟು ಅಮೌಂಟ 11,330 ರೂಪಾಯಿ ರೀ. ಇಷ್ಟು ಸೇವ್ ಮಾಡಿನು. ಮತ್ತು ಡೈಲಿ ಬಟ್ಟೆ ಸ್ಟಿಚ್ ಮಾಡೋರು ಎಷ್ಟು ಮಾಡ್ತಿರ್ಬೇಕು ರೀ? ಒಂದು ವಾರನೇ ಇಷ್ಟೆಲ್ಲ ಕಲೆಕ್ಷನ್ ಮಾಡ್ತಾರೆ ಒಬ್ಬೊಬ್ರು. ನಮ್ಗೆ ಆಗಂಗಿಲ್ಲ ಸ್ನೇಹಿತರೆ. ಸ್ವಲ್ಪ ಸ್ವಲ್ಪ ನಾನು ಸ್ಟಿಚ್ ಮಾಡಿರೋದು. ಮತ್ತು ನಾನು ನೋಡಿದ್ರಲ್ಲ ನೀವು ವಿಡಿಯೋ ನೋಡ್ತೀರಿ ಡೈಲಿ ನನ್ನ ಲಾಗ್ ನೋಡೋರು, ಸಿಕ್ಕಾಪಟ್ಟೆ ಪದೇ ಪದೇ ಹುಷಾರು ತಪ್ಪುದೇ ಇದೆ ಸ್ನೇಹಿತರೆ. ನಾನು ಒಂದು ವಾರಾನ್ಗಟ್ಲೆ, ಒಂದು ವಾರ 15 ದಿವ್ಸಗಟ್ಲೆ ನಾನು ಬಟ್ಟೆ ಸ್ಟಿಚ್ ಮಾಡಿಲ್ಲ. 3 ತಿಂಗಳಲ್ಲಿ ನಾನು ಇಷ್ಟು ಸೇವ್ ಮಾಡಿನಂದ್ರೆ ಡೈಲಿ ನೀವು ಸ್ಟಿಚಿಂಗ್ ಮಾಡೋರು ಮತ್ತು ಸೇವ್ ಇಷ್ಟು ಅಮೌಂಟ್ ನಾನು ಯಾವಾಗಾದರೂ ಒಂದೊಂದು ಸಲ ಬಟ್ಟೆ ಸ್ಟಿಚ್ ಮಾಡಿರೋದು. ಇಷ್ಟು ಅಮೌಂಟನ್ನ ನಾನು ಸೇವ್ ಮಾಡೀನಂದ್ರೆ ನೀವು ಡೈಲಿ ಸ್ಟಿಚ್ ಮಾಡೋರು ಎಷ್ಟು ಸೇವಿಂಗ್ ಮಾಡ್ಬೋದು ಅಂತ ನಿಮ್ಮ ಲೆಕ್ಕ ಹಾಕೋರ್ಬೇಕಾದ್ರೆ ಸ್ನೇಹಿತರೆ, ಈ ಅಮೌಂಟು ನನಗೆ ದುಡ್ಡು ತುಂಬಾ ದೊಡ್ಡ ಅಮೌಂಟಾಗಿ ನನಗೆ ಈ ವರ್ಷ 2025 ಮುಗೀತು. ನನಗೆ ಈ ವರ್ಷ ತುಂಬಾ ಲಾಸಲ್ಲೇ ಇದ್ದೀನಿ ನಾನು. ಬಟ್ಟೆ ಸ್ಟಿಚ್ ಮಾಡೋದು ಆಯಿತು, ಯಾವುದಾದ್ರೂ ನನ್ನ ಕೆಲಸ ನೋವಲ್ಲೇ ಜಾಸ್ತಿ ದಿನ ಕಳೆದೋಗಿದ್ದೀನಿ. 2026ನೇ ಇಸ್ವಿಗೆ ಚೆನ್ನಾಗಿ ಸೇವ್ ಮಾಡೋ ಹಂಗಾಗಲಿ. ಈ ಡಬ್ಬಿಕ್ಕಿಂತಲೂ ದೊಡ್ಡ ಡಬ್ಬಿಯಲ್ಲಿ ಇನ್ನು ಅಮೌಂಟನ್ನ ಹಾಕಿಡ್ತೀನಿ ಸ್ನೇಹಿತರೆ. ನನ್ನ 3 ತಿಂಗಳ ಸೇವಿಂಗ್ ಹಣ ನಿಮ್ಗೆ ತೋರಿಸಿದ್ದೀನಿ. ಇನ್ನೂ ನಮ್ಮ ಯಜಮಾನ್ರಿಗೆ ಹೇಳಿಲ್ಲ ನಾನು ಎಷ್ಟು ಸೇವ್, ನನ್ನ ಅಮೌಂಟ್ ಎಷ್ಟಾಗೈತೆ ಅಂತ ಹೇಳಿಲ್ಲ ಸ್ನೇಹಿತರೆ. ಇನ್ನು ಯಾವುದಾದ್ರಕ್ಕೂ ದೊಡ್ಡ ಇನ್ನೂ ಈ ಅಮೌಂಟ್ ಕೂಡ ನಾನು ನಮ್ಮ ಯಜಮಾನ್ರಿಗೆ ತೋರ್ಸಂಗಿಲ್ಲ ಸ್ನೇಹಿತರೆ. ಯಾಕಂದ್ರೆ ಈಗ ಅಂಗಡಿದು ವ್ಯಾಪಾರದು ಅಂಗಡಿದು ಬ್ಯಾರೆನ ಸೇವ್ ಮಾಡಿಡಾತೀನಿ ರೀ. ಅಂಗಡಿ ಒಳಗಡೆ ಉಳ್ದಿರೋದು ಲಾಭ ಅಂಥೇಳಿ ನಾನು ಇನ್ನೂ ತೆಗೆದಿಟ್ಟಿಲ್ಲ ಸ್ನೇಹಿತರೆ. ಯಾಕಂದ್ರೆ ಹಾಕಿರೋ ಅಮೌಂಟ 1 ಲಕ್ಷ, ನಾವು ದೀಪಾವಳಿ ಹಬ್ಬಕ್ಕೆ 1 ಲಕ್ಷ ಅಮೌಂಟ್ ಹಾಕಿದ್ವಿ. ಅಮೌಂಟ್ ಹಾಕಿ ಅವಾಗ ಅದ್ರದ್ದು ಮೊದಲು ನಾವು ಗಂಟು ತೆಗಿಬೇಕು ಸ್ನೇಹಿತರೆ. ಆಮೇಲೆ ಅದ್ರದ್ದು ಲಾಭ ಏನೈತಿ ಆ ಲಾಭನ ಆಮೇಲೆ <laughs> ನೋಡ್ಕೊಳಕ್ಕೆ ಬರ್ತೈತ್ರಿ. ಅದಕ್ಕಂದ ನಾನು ಅದ್ರದ್ದು ಅಮೌಂಟ ಬೇರೆ ಕಡೆ ಇಡಾಕತ್ತೀನಿ ರೀ. ಇದು ಅಷ್ಟ ನಂದಂತೇಳಿ ಅಮೌಂಟ್ ನೋಡಿ. ಮತ್ತು ಯಜಮಾನ್ರು ತಮ್ಮದು ಭತ್ತ ಅಂತೇಳಿ ಕೊಡ್ತಾರೆ ಸ್ನೇಹಿತರೆ. ಅವರು ಅಮೌಂಟ ಅವ್ರು ಬೇರೆ ಕಡೆ ಸೇವ್ ಮಾಡಿರ್ತಾರೆ. ನಮ್ಮ ಮನೇಲಿ ಒಂದೇ ಜಾಗದಲ್ಲಿ ನಮ್ಮ ಯಜಮಾನ್ರದ್ದು ಬೇರೆ ಅಮೌಂಟ್ ಇಡ್ತೀವಿ ರೀ, ನಂದು ಕೈದು ಉಳಿತಾಯದ ಇದು ಒಂದು ಬೇರೆ ನಮ್ದು ಅಮೌಂಟ್ ರೀ. ಯಾಕಂದ್ರೆ ಮುಂದೆ ನಮ್ಮ ಮಕ್ಕಳಿಗೆ ಏನಾದರೂ ಅನುಕೂಲ ಆಗ್ತೈತೆ ಅಂದ್ಕೊಂಡು ಕಷ್ಟಪಟ್ಟು ಈ ಕೆಲಸ ಮಾಡ್ತೀವಿ ರೀ. ಅದನ್ನು ಬೇಕಾಬಿಟ್ಟಿ ನಾವು ಖರ್ಚು ಮಾಡಿದೀವಿ ಅಂದ್ರೆ ಅನುಕೂಲ ಆಗಂಗಿಲ್ಲ ಸ್ನೇಹಿತರೆ. ಯಾಕಂದ್ರೆ ಕಷ್ಟದಲ್ಲಿದ್ದಾಗ ಯಾರೂ ಸಹಾಯ ಮಾಡೋಂಗಿಲ್ಲ. ಹೋದ ವರ್ಷವೂ ಹಂಗಾಯ್ತು ಸ್ನೇಹಿತರೆ. ಇದೇ ಥರ ನಾನು ಸೇವ್ ಮಾಡಿಟ್ಟಿದ್ದೆ. ಈ ವರ್ಷ ಚೆನ್ನಾಗಾಗ್ಲಪ್ಪ ನಮ್ದು. ಹೋದ ವರ್ಷದ ನಾನು ಬಿಟ್ಬಿಡ್ತೀನಿ, ಹೋದ ವರ್ಷ ಮುಗಿದೋಗಿದೆ. ಮುಗಿದೋಗಿರೋದನ್ನು ನಾನು ಅಧ್ಯಯನ ತೆಗಿಯಂಗಿಲ್ಲ. ಹೊಸ ಕ್ಯಾಲೆಂಡರ್ ಬಂದಿದೆ, ಹೊಸದನ್ನು ಮಾತಾಡಾಕತ್ತೀನಿ ನೋಡಿ ಸ್ನೇಹಿತರೆ. ಈ ವಿಡಿಯೋದ ಬಗ್ಗೆ ಏನಾದರೂ ಅನಿಸಿಕೆ ಅಭಿಪ್ರಾಯವಿದ್ದರೆ ಕಮೆಂಟ್ ಮಾಡಿ. ಇಷ್ಟೇ ಅಮೌಂಟ್ ಅಂತ ಯಾರೂ ಆಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ನೋಡಿದ್ರಲ್ಲ ನಂದು ಎರಡು ಈಗ ಇನ್ನೂ ಆದರೂ ನನ್ನ ಹೆಲ್ತ್ ಪ್ರಾಬ್ಲಮಲ್ಲೇ ಐತಿ. ಆದರೆ ಮಧ್ಯೆ ಮಧ್ಯೆ ಯಾವಾಗಲಾದ್ರೂ ಸ್ವಲ್ಪ ಸ್ವಲ್ಪ ಸ್ಟಿಚ್ ಮಾಡಿರೋದು. ಬಟ್ ನಮ್ಮ ಹಳ್ಳಿ ಕಡೆ ಮತ್ತೆ ಬಟ್ ಅಮೌಂಟ್ಸು ಕೂಡ ಜಾಸ್ತಿ ಕೊಡೋಂಗಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನೋಡಿ ಬಟ್ಟೆ ಸ್ಟಿಚ್ ಮಾಡಿದ್ರೆ ಅಮೌಂಟ್ ಜಾಸ್ತಿ ಕೊಡೋಂಗಿಲ್ಲ. ಅಮೌಂಟ್ ಜಾಸ್ತಿ ಕೊಡೋದು ಒಬ್ಬೊಬ್ರದೇ ಕಸ್ಟಮರ್ ದುಡ್ಡನ್ನ ಇಷ್ಟಿಷ್ಟು ತಗೋತಾರೆ. ನಿಮ್ದು ದಯೆಯಿಂದ ನಾನು ಇನ್ನೊಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಾಕತ್ತೀನಿ, ಸೈಡ್ ಬಿಸ್ನೆಸ್ ಆಗಿ. ಅದು ಕೂಡ ಚೆನ್ನಾಗಾಗಲಿ. ಈ 2026ರಲ್ಲಿ ಇನ್ನೊಂದು ಹೊಸ ಕೆಲಸಕ್ಕೆ ನಾನು ಕೈ ಹಾಕ್ತಾ ಇದ್ದೀನಿ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು, ನಾನು ಏನೇ ಆದರೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಬರ್ರಿ, ಇವತ್ತಿನ ವಿಡಿಯೋನ ಏನು ಮಾಡ್ತೀನಿ ಸ್ನೇಹಿತರೆ. ಈ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಯಾರೆಲ್ಲ ದುಡ್ಡನ್ನ ಈ ಥರ ಸೇವ್ ಮಾಡಿಡತ್ತೀರಂತ ಕಮೆಂಟ್ ಮಾಡಿ. ಈ ವಿಡಿಯೋ ಏನೋ ಒಂದು ಕಾರಣಕ್ಕೆ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಡೋದು ಮಾತ್ರ ಮರೆಯಕ್ಕೆ ಹೋಗಬೇಡಿ ಸ್ನೇಹಿತರೆ. ಇಷ್ಟೊತ್ತನ ವಿಡಿಯೋ ನೋಡಿದ್ದಕ್ಕೆ ಬಾಯ್ ಎಲ್ಲರಿಗೂ.